ಎಲ್ರಿಗೂ ನಮಸ್ಕಾರ. ನೋಡಿ, ನಮ್ಮ ಕುಣಿಗಲ್ ತಾಲೂಕು, ಯಡಿಯೂರು ಹೋಬಳಿ, ತುಮಕೂರು ಜಿಲ್ಲೆ. ಇಲ್ಲಿ ಉಳುಮೆಗೆ ಯೋಗ್ಯವಾದಂಥ 5 ಎಕರೆ ಭೂಮಿ ಮಾರಾಟಕ್ಕಿದೆ ಸ್ನೇಹಿತರೆ. ಯಾರಿಗಾದ್ರೂ ಆಸಕ್ತಿ ಇದ್ರೆ ಕಾಮೆಂಟ್ ಮುಖಾಂತರ ಹೇಳಿ. ಕಾಮೆಂಟ್ ಮಾಡಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ನಂಬರಿಗೆ ಫೋನ್ ಮಾಡಿ. ಇದು ನನ್ನ ಸ್ನೇಹಿತಂದು ಜಮೀನಿದು. ಇದರಲ್ಲಿ ಯಾವುದೇ ರೀತಿ ಬ್ರೋಕರೇಜ್ ಇರೋದಿಲ್ಲ, ಡೈರೆಕ್ಟ್ ಪಾರ್ಟಿ ಓನರು. ಆದಷ್ಟು ಬ್ರೋಕರ್ಗಳು ಯಾರೇ ಫೋನ್ ಮಾಡಿದ್ರು ಆದಷ್ಟು ಸ್ವಲ್ಪ ಅವಾಯ್ಡ್ ಮಾಡಿ. ಯಾಕಂದ್ರೆ ಏನೇ ಲಾಭ ಇದ್ರೂ ತಗೊಳ್ಳೋನ್ಗೆ ಅಥವಾ ಕೊಡೋನ್ಗೆ ಇರಲಿ, ಬ್ರೋಕರ್ ಮಧ್ಯವರ್ತಿಗಳು ಇದರಿಂದ ಬೇಡ ಅಂತ ಒಂದು ನನ್ನ ಅನಿಸಿಕೆ. ಅದರಿಂದಾಗಿ ಯಾಕೆಂದ್ರೆ ಕಷ್ಟ ಬಂದೇ ರೈತ ಜಮೀನ ಮಾರಕ್ಕೂ, ಜಮೀನ್ ಮಾರುವಂತ ಪರಿಸ್ಥಿತಿ ಬರೋದು ರೈತನಿಗೆ ಅದಕ್ಕಿಂತ ಕಷ್ಟದ ಪರಿಸ್ಥಿತಿ ಮತ್ತೊಂದಿಲ್ಲ ಅಂತ ನನ್ನೊಂದು ಅನಿಸಿಕೆ. ಯಾಕಂದ್ರೆ ಇವತ್ತು ಒಂದು ಕುಂಟೆ ಜಮೀನು ಕೂಡ ನಾವು ಸಂಪಾದನೆ ಮಾಡೋಕ್ಕಾಗೋದಿಲ್ಲ. ಆದ್ರೆ ಜಮೀನ ಮಾರುವಂತ ಸನ್ನಿವೇಶ ಅಂತ ಯಾವುದೇ ರೈತಂಗೂ ಬರಬಾರ್ದು ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ ಸ್ನೇಹಿತರೆ. ನೋಡಿ, ಇದು ನಮ್ಮ ಬೆಂಗಳೂರಿಂದ ಲೆಕ್ಕ ಹಾಕೋದಾದ್ರೆ ಒಂದು 75ರಿಂದ 80 ಕಿಲೋಮೀಟರ್ ಆಗುತ್ತೆ ಈ ಲ್ಯಾಂಡ್ಗೆ. ಒಳ್ಳೆ ತಟ್ಟೆ ತರ ಇದೆ ಜಮೀನು. ನೋಡಿ ಎಷ್ಟು ಮಟ್ಟವಾಗಿದೆ ಜಮೀನು, ಒಂದೇ ಒಂದು ಹಳ್ಳ ಗುಂಡಿ ಇಲ್ಲ ಇದರಲ್ಲಿ. ನೀವು ಏನ್ ಬೇಕಾದ್ರೂ ಮಾಡ್ಬೋದು, ಒಳ್ಳೆ ಯೋಗ್ಯವಾದ ಭೂಮಿ ಅಂತಾನೆ ಹೇಳ್ಬೋದು. ಟೋಟಲ್ ಇದು 5 ಎಕರೆ ಜಮೀನು. ಒಂದ 7ರಿಂದ 8 ಕುಂಟೆ ಖರಾಬ್ ಸಿಗ್ಬೋದು ನಿಮ್ಗೆ. 3 ಪೀಸ್ ಇದೆ ಇದು. ಅದ್ರಲ್ಲಿ ಒಂದ್ ಪೀಸ್ ನಾನು ಫಸ್ಟ್ ತೋರ್ಸಿದ್ನಲ್ಲ ಅದನ್ನ ಮಾತ್ರ ಉತ್ತಿದ್ದಾರೆ. ನೋಡಿ, ಇದು ಪಾಳ್ಬಿಟ್ಟಿದ್ದಾರೆ ಜಮೀನ. 5 ಎಕರೆ ಜಮೀನಿದೆ. ಬೆಂಗಳೂರಿಂದ 75ರಿಂದ 80 ಕಿಲೋಮೀಟರ್. ನಮ್ಮ ಮಂಗಳೂರು ಟು ಬೆಂಗಳೂರು ಹೈವೇಯಿಂದ ಲೆಕ್ಕ ಹಾಕೋದಾದ್ರೆ ಬರೀ ಒಂದ 6-6.5 ಕಿಲೋಮೀಟರ್ ನಮ್ಗೆ ಜಮೀನ್ಗಾಗುತ್ತೆ ಸ್ನೇಹಿತರೆ. 6ರಿಂದ 6.5 ಕಿಲೋಮೀಟರ್ ಆಗುತ್ತೆ ಜಮೀನು. ತಾರ್ ರೋಡಿಂದ ಲೆಕ್ಕ ಹಾಕೋದಾದ್ರೆ ಜಸ್ಟ್ ಓನ್ಲಿ 200 ಮೀಟರ್. ನೋಡಿ, ನಾವು ಕಾರಲ್ಲೇ ಹೋಗಿದ್ದ ಜಮೀನ್ ಹತ್ರಕ್ಕೆ. ನೋಡಿ, ಕಾಣಿಸ್ತಾ ಇರ್ಬೋದು ನಿಮ್ಗೆ. ನೋಡಿ, ಕಾರು ನಿಮ್ಮ ಜಮೀನ್ಗೆ ಹೋಗುತ್ತೆ. ಅದು ನಕಾಶೆ ರೋಡ್ ಇದೆ ಅಲ್ಲಿಗೆ, ಏನ್ ಸಮಸ್ಯೆ ಇಲ್ಲ. ಇನ್ವೆಸ್ಟ್ಮೆಂಟ್ ಮಾಡೋರು ಆರಾಮಾಗಿ ಇನ್ವೆಸ್ಟ್ ಮಾಡ್ಬೋದು ಈ ಜಾಗಕ್ಕೆ. 1,35,000 ಹೇಳ್ತಾ ಇದ್ದಾರೆ ಕುಂಟೆಗೆ. ಕುಂತ್ಕೊಂಡ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ನೋಡಿ, ನಮ್ಮ ಕುಣಿಗಲ್ ಭಾಗದವರು ಯಾರೇ ಆಗಿರ್ಬೋದು, 5 ಎಕರೆ ಲ್ಯಾಂಡ್ ಇದೆ, ಒಂದೇ ತಲಿದೆ. ಜಸ್ಟ್ ಟಾರ್ ರೋಡಿಂದ ಬರೀ 200 ಮೀಟ್ರು ಒಳಗಡೆ ಇದೆ ಅಷ್ಟೇನೆ ಜಮೀನು.
ನೋಡಿ, ನಿಮ್ಗೆ ಯಾರು ಅನುಕೂಲ ಇದ್ರೆ ನೀವು ಜಮೀನ ತಗೋಬೋದು. ಇದನ್ನ ಒಂದು ಕುಂಟೆಗೆ 1,35,000 ಹೇಳ್ತಾ ಇದ್ದಾರೆ ನಮ್ಮ ಸ್ನೇಹಿತರು ರಾಜು ಅಂತ, ಅವ್ರದ್ದೇ ಜಮೀನಿದು. ನೋಡಿ, ಇದನ್ನ ಮಾತ್ರ ಉತ್ಬಿಟ್ಟು ಈ ಸತಿ ರಾಗಿ ಹಾಕಿದ್ದಾರೆ. ಮಿಕ್ಕಿದ ಎರಡು ಸೀಳು ಕೂಡ ಖಾಲಿ ಬಿಟ್ಕೊಂಡಿದ್ದಾರೆ ಸ್ನೇಹಿತರೆ. ನೋಡಿ, ಅಲ್ಲಿ ಬಿದಿರು ಮಳೆ ಏನ್ ಕಾಣಿಸ್ತಾ ಇದೆ, ಅದ್ರ ಪಕ್ಕದಲ್ಲಿ ನಿಮ್ಗೆ ಒಂದ್ 6ರಿಂದ 7 ಕುಂಟೆ ಖರಾಬು ಕೂಡ ಸಿಗುತ್ತೆ ಈ ಜಮೀನ್ ತಗೊಳ್ಳೋರ್ಗೆ. ಖರಾಬೇನ್ ನಾವೇನ್ ಅಳತೆ ಮಾಡ್ಸಕ್ ಹೋಗಿಲ್ಲ, ಒಂದ್ 6-7 ಕುಂಟೆ ಇರ್ಬೋದು ಒಂದು ಅಂದಾಜ್ ಮೇಲೆ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಸ್ಕ್ರೀನ್ ಮೇಲೆ ಕಾಣ್ತಾರೋ ನಂಬರ್ಗೆ ನಿಮ್ಗೆ ಏನಾದ್ರು ಅವಶ್ಯಕತೆ ಇದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾರೋ ನಂಬರ್ಗೆ ನೀವು ಕರೆ ಮಾಡ್ಬೋದು. ನಿಮ್ಗೆ ಪ್ರತಿಯೊಂದು ದಾಖಲಾತಿನ ಒದಗಿಸ್ಕೊಡ್ತಾರೆ. ಅವರು ಬೆಂಗಳೂರಲ್ಲಿ ಇರೋದು. ಬೆಂಗಳೂರಲ್ಲಿ ಯಾರಾದ್ರೂ ನೀವು ತಗೊಳ್ಳೋ ಅಂತ ಬೆಂಗಳೂರಲ್ಲಿ ಯಾರು ಇದ್ರೆ ಈ ನಂಬರ್ಗೆ ಫೋನ್ ಮಾಡಿ. ಅವರು ಇಲ್ಲಿ ನಮ್ಮ ಕುರುಬರಳ್ಳಿ, ಲಗ್ಗೆರೆ, ಕಮಲನಗರ, ಕಾಮಾಕ್ಷಿಪಾಳ್ಯ ಭಾಗದಲ್ಲಿ ಸಿಗ್ತಾರೆ. ನಿಮ್ಗೆ ಬೇಕು ಅಂದ್ರೆ ನೀವು ಮೀಟ್ ಮಾಡ್ಬೋದು. ಪೇಪರ್ಸ್ ಬೇಕು ಅಂದ್ರೆ ಇಸ್ಕೋಬೋದು. ಚೆಕ್ ಮಾಡಿಸಿ ಮುಂದೆ ಏನಾಗುತ್ತೆ ನೋಡಿ, ನಿಮ್ಗೆ ಅನುಕೂಲ ಆಗೋ ರೀತಿಯಲ್ಲಿ ಇದ್ರೆ ತಗೋಬೋದು ಸ್ನೇಹಿತರೆ. ಯಾಕೆಂದ್ರೆ ಈ ನಮ್ಮ ಭಾಗದಲ್ಲಿ 1.20, 1.30ಕ್ಕೆ ಯಾವುದೂ ಜಮೀನಿಲ್ಲ. ಮೇನ್ ರೋಡ್ ಪಕ್ಕದ ಜಮೀನು ಯಾವುದೂ ಇಲ್ಲ. ಅದರಿಂದಾಗಿ ಸ್ವಲ್ಪ ಕಮ್ಮಿ ಅನ್ನಿಸ್ತು ನನಗೇನೋ. ಅದಕ್ಕೆ ನಾನು ಇಂದು ವಿಡಿಯೋ ಮಾಡಿ ಈ ವಿಡಿಯೋ ಮುಖಾಂತರ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ನೋಡಿ, ಇದೇ ಗಾಡಿ ಜಾಡು, ಇದು ನಕಾಶೆ ರೋಡು ಫುಲ್. ಇದು ತಾರ್ ರೋಡ್ ತನಕನೂ ಸೇಮ್ ಇದೇ ತರ ಇದೆ. ಜಸ್ಟು ನಾವು ಕಾರಲ್ಲಿ ಹೊಟ್ರೆ ಒಂದು 30ರಿಂದ 35 ಸೆಕೆಂಡ್ಗೆ ನಾವು ರೋಡ್ಗೆ ರೀಚ್ ಆಗ್ಬೋದು. ನೋಡಿ, ನಾವು ಹೊರಟಿದೀವಿ ಇವಾಗ. ನೋಡಿ, ಹೋಗ್ತಾ ಇದೀವಿ. ನಾನು ವಿಡಿಯೋನ ಸ್ಲೋ ಮಾಡಿದ್ದೀನಿ, ಸೊ ಅದರಿಂದಾಗಿ ಜಾಸ್ತಿ ಡಿಸ್ಟೆನ್ಸ್ ಅಂತ ಕಾಣಿಸುತ್ತೆ. ನೀವು ಹತ್ರಕ್ಕೆ ಹೋಗಿ ನೋಡಿದ್ರೆ ನಾನು ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲನೇ ಭಾಗದಲ್ಲೇ ಆ ಜಾಗದ್ದು ಮ್ಯಾಪ್ನ ಹಾಕಿದ್ದೀನಿ ನಾನು. ನೀವು ಅಲ್ಲಿಂದ ನೋಡ್ಬೋದು ಹೊಲಕ್ಕೂ ತಾರ್ ರೋಡ್ಗೂ ಎಷ್ಟು ದೂರ ಇದೆ ಅಂತ ನೀವು ಆರಾಮಾಗಿ ನೋಡ್ಬೋದು. ಅಡ್ರೆಸ್ ಎಲ್ಲಿ ಬರುತ್ತೆ ಅಂದರೆ ಕುಣಿಗಲಿಂದ ಮುಂದೆ ದೊಂಬರಟ್ಟಿ ದೇವಸ್ಥಾನ ಇದೆ. ದೊಂಬರಟ್ಟಿಯಿಂದ ಕೆ ಉರುಳಿ ಬರ್ಸಂದ್ರ, ಅಂದ್ರೆ ಕುಣಿಗಲ್ ಉರುಳಿ ಬರ್ಸಂದ್ರ, ಅಲ್ಲಿಂದ ಸ್ವಲ್ಪ ದೂರದಲ್ಲೇ ಈ ಜಮೀನಿದೆ ಸ್ನೇಹಿತರೆ. ನೋಡಿ, ಜಮೀನು ಈ ತರ ಇದೆ. ನೋಡಿ, ಎಲ್ಲ ಒಂದೇ ಮಟ್ಟವಾಗಿದೆ ಜಮೀನು. ಇದು ಬೇಸಾಯ ಮಾಡ್ತಿದ್ದಂತ ಜಮೀನು, ಇದನ್ನ ಯಾವುದೇ ರೀತಿ ಪಾಳು ಬಿಟ್ಟಿಲ್ಲ. ನೋಡಿ, ಇದೇನೆ ಇದೆ ನೋಡಿ, ನಿಮ್ಗಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ರೋಡು. ಜಸ್ಟ್ ಒಂದು 200 ಮೀಟ್ರು, 200 ಮೀಟ್ರು ನಮ್ಮ ಕಾರ್ ಮೀಟ್ರಲ್ಲಿ 200 ಮೀಟ್ರ್ ತೋರಿಸ್ತಾ ಇದೆ.
ಒಂದು 200 ಮೀಟ್ರೇ ಆಗ್ಬೋದು ಅಂತ ಒಂದು ಅನಿಸಿಕೆ. ಒಂದು 50 ಮೀಟ್ರ್ ಹೆಚ್ಚು ಕಡಿಮೆ ಅಂತ ಅನ್ಕೋಣ. ಒಟ್ಟಾರೆ ಯಾವುದೇ ರೀತಿ ತೊಂದರೆ ಇಲ್ಲ. ಒಳ್ಳೆ ಜಾಗ, ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಒಳ್ಳೆ ಜಾಗ. ನಮ್ಮ ರೈತರು ಯಾರು ತಗೊಂಡ್ರೆ ಬೇಸಾಯ ಮಾಡ್ಲಿಕ್ಕೆ ಒಳ್ಳೆ ಜಾಗ. ನೋಡಿ ನೋಡಿ, ಇದು ನಕಾಶೆ ರೋಡ್. ಇದು ಮಡ್ ರೋಡ್ ಏನ್ ಕಾಣಿಸ್ತಾ ಇದೆ, ಇದು ನಕಾಶೆ ರೋಡ್. ಇದು ನೋಡಿ, ಇದೇ ತಾರ್ ರೋಡು. ತಾರ್ ರೋಡಿಂದ ಕೇವಲ 200ರಿಂದ 250 ಮೀಟ್ರು ಅಷ್ಟೇ ಇರೋದು. ನೋಡಿ, ತಾರ್ ರೋಡು ಈ ತರ ಇದೆ. ತಾರ್ ರೋಡು ಇಲ್ಲಿ ಈ ತಾರ್ ರೋಡಿಂದ ಬೆಂಗಳೂರು ಮಂಗಳೂರು ಹೈವೇಗೆ ಜಸ್ಟ್ 6ರಿಂದ 6.5 ಕಿಲೋಮೀಟರ್ ಅಷ್ಟೇನೆ ಈ ತಾರ್ ರೋಡಿಂದ. ಸ್ನೇಹಿತರೆ, ಬೇಕಾದ್ರೆ ಉಪಯೋಗಿಸ್ಕೊಳ್ಳಿ. ಧನ್ಯವಾದ.